ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಕೇವಲ ಒಂದು ಸ್ತೋತ್ರದ ಬಗ್ಗೆ ಅಲ್ಲ, ಬದಲಿಗೆ ಸಾವಿರ ಹೆಸರುಗಳಲ್ಲಿ ಇಡೀ ಬ್ರಹ್ಮಾಂಡದ ರಹಸ್ಯವನ್ನೇ ಬಚ್ಚಿಟ್ಕೊಂಡಿರೋ ಒಂದು ನಕ್ಷೆಯ ಬಗ್ಗೆ. ಹೌದು, ನಾವು ಮಾತಾಡ್ತಿರೋದು ಲಲಿತಾ ಸಹಸ್ರನಾಮದ ಗೂಢಾರ್ಥದ ಬಗ್ಗೆ. ಇದನ್ನ ಕೇವಲ ದೇವಿಯ ಹೊಗಳಿಕೆ ಅನ್ಕೊಂಡ್ರೆ ಅದು ತಪ್ಪಾಗತ್ತೆ. ಇದು ಶ್ರೀವಿದ್ಯೆಯ ಹೃದಯ, ಒಂದು ಜೀವಂತ ಮಂತ್ರ ಶರೀರ. ಇಲ್ಲಿರೋ ಪ್ರತಿಯೊಂದು ಹೆಸರು ಇದೆಯಲ್ಲ, ಅದು ಬ್ರಹ್ಮಾಂಡದ ಒಂದೊಂದು ಶಕ್ತಿಯನ್ನ ತೆರೆಯೋಕಿರೋ ಕೀಲಿ ಇದ್ದ ಹಾಗೆ. ಹಾಗಾದ್ರೆ ಇದೇನಿದು ಸುಮ್ನೆ ಭಕ್ತಿಯಿಂದ ಪಠಿಸೋ ಒಂದು ಸ್ತೋತ್ರನ, ಅಥವಾ ನಮ್ಮೊಳಗೆ ಅಡಗಿರೋ ದೈವಿಕ ಶಕ್ತಿಯನ್ನ ಎಬ್ಬಿಸೋಕಿರೋ ಒಂದು ಸೀಕ್ರೆಟ್ ಗೈಡಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ನಾವು ಈ ರಹಸ್ಯದ ಒಂದೊಂದೇ ಪದರಗಳನ್ನ ಬಿಡಿಸ್ತಾ ಹೋಗೋಣ, ಸತ್ಯ ಏನು ಅಂತ ನೋಡೋಣ. ಈ ಅನ್ವೇಷಣೆಯಲ್ಲಿ ನಮ್ ಜೊತೆ ಸೇರ್ಕೊಳ್ಳಿ. ಯಾವುದೇ ಒಂದು ಮಹಾನ್ ಗ್ರಂಥವನ್ನ ತಗೊಂಡ್ರೂ ಅದಕ್ಕೊಂದು ದೈವಿಕ ಮೂಲ ಇದ್ದೇ ಇರುತ್ತೆ ಅಲ್ವಾ? ಲಲಿತಾ ಸಹಸ್ರನಾಮವೂ ಅಷ್ಟೇ. ಇದು ಯಾರೋ ಮನುಷ್ಯರು ತಮ್ಮ ಕಲ್ಪನೆಯಿಂದ ಬರೆದಿದ್ದಲ್ಲ, ಇದು ನೇರವಾಗಿ ದೇವತೆಗಳ ವಾಣಿಯಿಂದಲೇ ಬಂದಿರೋ ಜ್ಞಾನ. ಅದಕ್ಕೆ ಇದರ ಅಗಾಧ ಶಕ್ತಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಇದರ ಮೂಲ ಎಲ್ಲಿದೆ ಅಂತ ತಿಳ್ಕೊಳ್ಬೇಕು. ಅದೇ ಮೊದಲ ಹೆಜ್ಜೆ. ಈ ಪರಂಪರೆಯನ್ನ ಒಮ್ಮೆ ನೋಡಿ. ಇದಕ್ಕೆ brahmanda purana ದ ಲಲಿತೋಪಾಖ್ಯಾನದ ಆಧಾರವಿದೆ. ಅಂದ್ರೆ ಇದಕ್ಕೆ ಶಾಸ್ತ್ರದ ಬಲವಿದೆ. ಇದನ್ನ ರಚನೆ ಮಾಡಿದ್ ಯಾರೋ ಸಾಮಾನ್ಯ ಕವಿಗಳಲ್ಲ, ಸಾಕ್ಷಾತ್ ವಾಗ್ದೇವಿಗಳು. ಅಂದ್ರೆ ಮಾತಿಗೆ ಅಧಿಪತಿಯಾದ ಎಂಟು ದೇವತೆಗಳು. ಈ ಜ್ಞಾನವನ್ನ ಜ್ಞಾನದ ಸಾಕಾರ ರೂಪವೇ ಆದ hayagriva ದೇವರು ಮಹಾನ್ ಋಷಿ agastya ರಿಗೆ ಬೋಧನೆ ಮಾಡ್ತಾರೆ. ಈ ಗುರುಶಿಷ್ಯ ಪರಂಪರೆಯೇ ಸಾಕು ಇದರ ಅಧಿಕಾರ, ಇದರ ಪಾವಿತ್ರ್ಯತೆ ಎಂಥದ್ದು ಅಂತ ಹೇಳಕ್ಕೆ. ಸರಿ, ಹಾಗಾದ್ರೆ ಲಲಿತಾ ಸಹಸ್ರನಾಮವನ್ನ ಯಾಕೆ ಸರ್ವಶ್ರೇಷ್ಠ ಸ್ತೋತ್ರ ಅಂತ ಕರೀತಾರೆ ಅಂದ್ರೆ, ಯಾಕಂದ್ರೆ ಇದರ ರಚನೆಯಲ್ಲಿ ಒಂದು ಚೂರು ದೋಷ ಇಲ್ಲ, ಅಚ್ಚುಕಟ್ಟು. ಸಾವಿರ ಹೆಸರುಗಳಿವೆ, ಆದ್ರೆ ಒಂದೇ ಒಂದು ಹೆಸರು ಕೂಡ ಪುನರಾವರ್ತನೆ ಅಂದ್ರೆ ರಿಪೀಟ್ ಆಗಿಲ್ಲ. ಇಲ್ಲಿರೋ ಪ್ರತಿಯೊಂದು ಹೆಸರು ಅದೊಂದು ಪರಿಪೂರ್ಣ, ಸ್ವತಂತ್ರ ಹಾಗೂ ಅಷ್ಟೇ ಶಕ್ತಿಯುತವಾದ ಮಂತ್ರ. ಈಗ ಈ ಮಹಾನ್ ಸ್ತೋತ್ರ ಯಾರನ್ನ ವರ್ಣಿಸುತ್ತೋ ಆ ಲಲಿತಾ ತ್ರಿಪುರ ಸುಂದರಿಯ ದಿವ್ಯ ರೂಪದ ಹಿಂದಿರೋ ಸಂಕೇತಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಆಕೆ ರೂಪ ಅನ್ನೋದು ಕೇವಲ ಸೌಂದರ್ಯ ಅಲ್ಲ, ಅದು ಇಡೀ ಬ್ರಹ್ಮಾಂಡದ ಸತ್ಯಗಳ ಪ್ರತಿಬಿಂಬ. ಇಲ್ಲಿರೋ ಅತೀ ದೊಡ್ಡ ರಹಸ್ಯವನ್ನ ಗಮನಿಸಿ. ಮೊದಲ ಮೂರೇ ಮೂರು ಹೆಸರುಗಳಲ್ಲಿ ಬ್ರಹ್ಮಾಂಡದ ಇಡೀ ಸೈಕಲ್ ಅಡಗಿದೆ. ಶ್ರೀ ಮಾತಾ ಪವಿತ್ರ ತಾಯಿಯಾಗಿ ಸೃಷ್ಟಿ ಮಾಡ್ತಾಳೆ. ಶ್ರೀ ಮಹಾರಾಜ್ಞಿ ಮಹಾರಾಣಿಯಾಗಿ ಎಲ್ಲವನ್ನೂ ಪಾಲನೆ ಮಾಡ್ತಾಳೆ. ಮತ್ತು ಶ್ರೀಮತ್ ಸಿಂಹಾಸನೇಶ್ವರಿ ಆ ಪರಮಸಿಂಹಾಸನದ ಒಡತಿಯಾಗಿ ಎಲ್ಲವನ್ನೂ ತನ್ನಲ್ಲೇ ಲಯ ಮಾಡ್ಕೊಳ್ತಾಳೆ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಕೂಡ ಅವಳದ್ದೇ ಒಂದು ಲೀಲೆ. ಆಕೆಯ ದೈವಿಕ ಸಂಕೇತಗಳನ್ನ ನೋಡಿ. ಅವಳು ಚಿದಗ್ನಿಕುಂಡ ಸಂಭೂತ, ಅಂದ್ರೆ ಶುದ್ಧ ಚೈತನ್ಯದ ಅಗ್ನಿಯಿಂದ ಹುಟ್ಟಿದವಳು.
ಆಕೆಯ ಕೆಂಪು ಬಣ್ಣ ಇದೆಯಲ್ಲ, ಅದು ಬರೀ ಬಣ್ಣ ಅಲ್ಲ, ಅದು ಕರುಣೆಯ ಸಂಕೇತ, ಸೃಷ್ಟಿಯ ರಾಗದ ಸಂಕೇತ. ತ್ರಿಪುರ ಸುಂದರಿ ಅಂದ್ರೆ ನಮ್ಮ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅನ್ನೋ ಮೂರು ಲೋಕಗಳ ಸೌಂದರ್ಯವನ್ನೇ ಮೀರಿದವಳು. ಆ ಮೂರು ಅವಸ್ಥೆಗಳಿಗೂ ಅವಳೇ ಆಧಾರ. ಈಗ ನಾವು ಈ ಸ್ತೋತ್ರದ ಮೊದಲ ರಹಸ್ಯದ ಪದರವನ್ನ ತೆರೆಯೋಣ. ಇದು ಬರೀ ಹೆಸರುಗಳ ಲಿಸ್ಟ್ ಅಲ್ಲ, ಇದು ತುಂಬಾ ಶಕ್ತಿಯುತವಾದ ಮಂತ್ರಗಳ ಒಂದು ಸೀಕ್ರೆಟ್ ಮಾಲೆ. ಇಲ್ಲಿರೋ ಪ್ರತಿಯೊಂದು ಹೆಸರು ಒಂದೊಂದು ಪವರ್ ಸೆಂಟರ್. ಇದನ್ನ ಮಾಲಾ ಮಂತ್ರ ಅಂತ ಕರೀತಾರೆ. ಅಂದ್ರೆ ಹೂವಿನ ಮಾಲೆ ಅಲ್ಲ, ಮಂತ್ರಗಳ ಮಾಲೆ. ಇಲ್ಲಿ ಪ್ರತಿಯೊಂದು ಹೆಸರು ಒಂದು ನಿರ್ದಿಷ್ಟ ತಾಂತ್ರಿಕ ರಹಸ್ಯವನ್ನ ತನ್ನೊಳಗೆ ಬಚ್ಚಿಟ್ಕೊಂಡಿರೋ ಒಂದು ಸೌಂಡ್ ಕೀ ಇದ್ದ ಹಾಗೆ. ಇದನ್ನ ಪಠಿಸೋದು ಬರೀ ಭಕ್ತಿಯಲ್ಲ, ಅದೊಂದು ಡಿವೈನ್ ವೈಬ್ರೇಷನ್ ಸೈನ್ಸ್, ಅಂದ್ರೆ ನಾಡಯೋಗ. ಮತ್ತು ಇಲ್ಲಿದೆ ನೋಡಿ, ರಹಸ್ಯಗಳಲ್ಲೇ ಅತೀ ದೊಡ್ಡ ರಹಸ್ಯ. ಈ ಸಾವಿರ ಹೆಸರುಗಳ ಮಧ್ಯೆ ತುಂಬಾನೇ ಸೀಕ್ರೆಟ್ ಆಗಿ ಶ್ರೀವಿದ್ಯೆಯ ಹೃದಯವೇ ಆದ ಹದಿನೈದು ಅಕ್ಷರಗಳ ಪಂಚದಶಿ ಮಹಾಮಂತ್ರವನ್ನ ಅಡಗಿಸಿಟ್ಟಿಡಲಾಗಿದೆ. ಈ ಮಂತ್ರವೇ ದೇವಿಯ ಸಾಕ್ಷಾತ್ ಧ್ವನಿರೂಪ ಅಂತ ಹೇಳ್ತಾರೆ. ಈ ಸಹಸ್ರನಾಮ ಅನ್ನೋದು ಆ ಮಹಾಮಂತ್ರದ ಒಂದು ವಿಸ್ತಾರವಾದ ವಿವರಣೆ ಇದ್ದಾಗೆ. ಹಾಗೆ ನಾವಿನ್ನಷ್ಟು ಆಳ ಕೇಳಿದಂತೆ ಒಂದು ವಿಷಯ ಸ್ಪಷ್ಟವಾಗತ್ತೆ. ಈ ಸಹಸ್ರನಾಮ ಬರೆಯೇ ಹೊರಗಿನ ಪೂಜೆಗೆ ಅಲ್ಲ, ಇದು ನಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯನ್ನ ಜಾಗೃತಗೊಳಿಸಕ್ಕೆ ಇರೋ ಒಂದು ನಿಖರವಾದ ರೋಡ್ ಮ್ಯಾಪ್. ಇದು ನಮ್ಮ ಸೂಕ್ಷ್ಮ ಶರೀರದಲ್ಲಿರೋ ಕುಂಡಲಿನಿಯ ಪಯಣದ ನಕ್ಷೆ. ನಮ್ಮ ಸೂಕ್ಷ್ಮ ಶರೀರದಲ್ಲಿ ಬೆನ್ನುಮೂಳೆಯ ಕೆಳಭಾಗದಲ್ಲಿ ಕುಂಡಲಿನಿ ಅನ್ನೋ ಒಂದು ಪ್ರಚಂಡವಾದ ಶಕ್ತಿ ಮಲಗಿದೆ. ಅದನ್ನ ಜಾಗೃತಗೊಳಿಸೋಕೆ ಇಡ ಅಂದ್ರೆ ಚಂದ್ರನಾಡಿ, ಪಿಂಗಳ ಅಂದ್ರೆ ಸೂರ್ಯನಾಡಿ ಮತ್ತು ಇವೆರಡರ ಮಧ್ಯೆ ಸುಷುಮ್ನ ಅನ್ನೋ ಕೇಂದ್ರನಾಡಿ, ಈ ಮೂರು ಮುಖ್ಯ ಎನರ್ಜಿ ಚಾನೆಲ್ಸ್ ಇವೆ. ಈ ಮೂರು ನಮ್ಮ ಹುಬ್ಬುಗಳ ಮಧ್ಯೆ ಇರೋ ಆಜ್ಞಾ ಚಕ್ರದಲ್ಲಿ ಒಂದಾಗ್ತವೆ. ಸಹಸ್ರನಾಮದ ಪ್ರತಿಯೊಂದು ಹೆಸರಿನ ವೈಬ್ರೇಷನ್ ಈ ಸಿಸ್ಟಮ್ ಮೇಲೆ ನೇರವಾಗಿ ಕೆಲಸ ಮಾಡುತ್ತೆ. ಆದ್ರೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ಮೂರು ದೊಡ್ಡ ಅಡೆತಡೆಗಳಿವೆ. ಅವನ್ನ ಗ್ರಂಥಿಗಳು ಅಥವಾ ಚೈತನ್ಯದ ಗಂಟುಗಳು ಅಂತಾರೆ. ಬ್ರಹ್ಮಗ್ರಂಥಿ, ಇದು ಭೌತಿಕ ಪ್ರಪಂಚದ ಮೇಲಿರೋ ಅತಿಯಾದ ಆಸಕ್ತಿ. ವಿಷ್ಣುಗ್ರಂಥಿ, ಇದು ನಮ್ಮ ಭಾವನಾತ್ಮಕ ಸಂಬಂಧಗಳ ಗಂಟು. ಮತ್ತು ರುದ್ರಗ್ರಂಥಿ, ಇದು ನಮ್ಮ ಅಹಂಕಾರ, ನಾನು ಅನ್ನೋ ಗಂಟು. ಈ ಸ್ತೋತ್ರದ ಪಠಣ ಈ ಗಂಟುಗಳನ್ನ ನಿಧಾನವಾಗಿ ಕರಗಿಸುತ್ತೆ. ನೋಡಿ, ಈ ಗಂಟುಗಳನ್ನ ಹೇಗೆ ಬಿಡಿಸ್ಬೇಕು ಅನ್ನೋ ಕೀಲಿಯನ್ನ ಸಹಸ್ರನಾಮವೇ ನೇರವಾಗಿ ಕೊಡುತ್ತೆ. ವಿಷ್ಣು ಗ್ರಂಥಿ ವಿಭೇದಿನಿ ಅನ್ನೋ ಹೆಸರು ಇದಕ್ಕೆ ಸಾಕ್ಷಿ. ಇದರ ಅರ್ಥ ವಿಷ್ಣು ಗ್ರಂಥಿ ಎಂಬ ಭಾವನಾತ್ಮಕ ಗಂಟನ್ನು ಭೇದಿಸುವಳು ಅಂತ. ಇದು ನಮ್ಮೊಳಗಿನ ಶಕ್ತಿ ಜಾಗೃತವಾಗ್ತಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಸಂಕೇತ. ಈಗ ನಾವು ಈ ಗ್ರಂಥದ ಅಂತಿಮ ತಾತ್ವಿಕ ಸತ್ಯದ ಕಡೆಗೆ ಬಂದಿದ್ದೇವೆ. ಇದು ಹೇಳೋ ಅದ್ವೈತ ಸತ್ಯ ಏನು? ಈ ಇಡೀ ಅಸ್ತಿತ್ವ ಅನ್ನೋದು ಒಂದು ದೈವಿಕ ಲೀಲೆ ಹೇಗೆ ಆಗುತ್ತೆ ಅನ್ನೋದನ್ನ ಅರಿಯೋಣ. ಆ ಅಹಂಕಾರ ಅನ್ನೋ ಕೊನೆಯ ರುದ್ರಗ್ರಂಥಿಯನ್ನು ದಾಟಿದ್ಮೇಲೆ ಪಯಣ ಬಂದು ನಿಲ್ಲೋದು ಶ್ರೀಯಂತ್ರದ ಮಧ್ಯದಲ್ಲಿ. ಆ ಕೇಂದ್ರ ಸಂಪೂರ್ಣ ಮೌನ, ಆದರೆ ಅದೇ ಅಪಾರ ಶಕ್ತಿಯ ಮೂಲ.
ಆ ಕೇಂದ್ರವೇ ಬಿಂದು. ಇದು ಬರೀ ಒಂದು ಚುಕ್ಕೆ ಅಲ್ಲ, ಇಡೀ ಬ್ರಹ್ಮಾಂಡ ಹುಟ್ಟಿದ್ದು ಇದೇ ಬಿಂದುವಿನಿಂದ. ಎಲ್ಲವೂ ಕೊನೆಗೆ ಲೀನಾಗೋದು ಇಲ್ಲೇ. ಇದು ಶಿವ ಮತ್ತು ಶಕ್ತಿ, ಅಂದ್ರೆ ಪ್ರಜ್ಞೆ ಮತ್ತು ಶಕ್ತಿ ಎರಡು ಒಂದಾಗಿರೋ ಅದ್ವೈತದ ಸ್ಥಿತಿ. ಇಲ್ಲಿ ಯಾವುದೇ ಭೇದಭಾವ ಇಲ್ಲ. ಮತ್ತು ಈ ಬಿಂದುವನ್ನು ತಲುಪಿದಾಗಲೇ ಲಲಿತಾ ಸಹಸ್ರನಾಮದಲ್ಲಿ ಬಚ್ಚಿಟ್ಟಿದ್ದ ಆ ಅಂತಿಮ ರಹಸ್ಯ ಬಯಲಾಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತನೇ ಹೆಸರು ಶಿವ ಶಕ್ತೈಕ್ಯ ರೂಪಿಣಿ. ಇದು ಈ ಸ್ತೋತ್ರದ ಫಿಲಾಸಾಫಿಕಲ್ ಪೀಕ್. ಅಂದ್ರೆ ಶಿವ ಅನ್ನೋ ನಿಶ್ಚಲ ಶುದ್ಧ ಚೈತನ್ಯ ಮತ್ತು ಶಕ್ತಿ ಅನ್ನೋ ಕ್ರಿಯಾತ್ಮಕ ಶಕ್ತಿ, ಇವೆರಡರ ಏಕೀಕೃತ ರೂಪ. ಇವು ಬೇರೆ ಬೇರೆ ಅಲ್ಲ, ಒಂದೇ ಸತ್ಯದ ಎರಡು ಮುಖಗಳು. ಚೈತನ್ಯ ಇಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಚೈತನ್ಯದ ಅಭಿವ್ಯಕ್ತಿ ಇಲ್ಲ. ಇದೇ ಬ್ರಹ್ಮಾಂಡದ ಅಂತಿಮ ಸತ್ಯ. ಈ ಅದ್ವೈತ ದರ್ಶನವನ್ನ ಪ್ರತ್ಯಭಿಜ್ಞಾ ಅಂತಾರೆ. ಅಂದ್ರೆ ಮತ್ತೊಮ್ಮೆ ಗುರ್ತಿಸ್ಕೊಳ್ಳೋದು. ಮಾಯೆಯ ಪರದೆಯನ್ನ ಸರಿಸಿ ನಾವು ಬರೀ ಈ ದೇಹ ಮನಸ್ಸು ಅಲ್ಲ, ನಾವು ಸಾಕ್ಷಾತ್ ಆ ಶಿವಶಕ್ತಿಯರ ಸ್ವರೂಪವೇ ಆಗಿದ್ದೇವೆ ಅಂತ ನಮ್ಮ ನಿಜವಾದ ದೈವಿಕ ಸ್ವರೂಪವನ್ನ ಗುರುತಿಸ್ಕೊಳ್ಳೋದೇ ಈ ಸಾಧನೆಯ ಅಂತಿಮ ಗುರಿ. ಸಹಸ್ರನಾಮ ಪಠನ ಈ ಗುರುತಿಸುವಿಕೆಗೆ ದಾರಿ ತೋರಿಸುತ್ತೆ. ಒಂದು ಸಾಮಾನ್ಯ ಗೊಂದಲವನ್ನ ಇಲ್ಲಿ ಕ್ಲಿಯರ್ ಮಾಡಿಕೊಳ್ಳೋಣ. ಲಲಿತಾ ಸಹಸ್ರನಾಮ ಮತ್ತು ಲಲಿತಾ ತ್ರಿಶತಿ. ಸಹಸ್ರನಾಮದಲ್ಲಿ ಸಾವಿರ ಹೆಸರುಗಳಿದ್ದು ಇದು ದೇವಿಯ ರೂಪ, ಗುಣ ಮತ್ತು ಲೀಲೆಗಳನ್ನ ವಿಸ್ತಾರವಾಗಿ ಹೇಳುತ್ತೆ. ಇದನ್ನು ಯಾರು ಬೇಕಾದರೂ ಶ್ರದ್ಧೆಯಿಂದ ಪಠಿಸಬಹುದು. ಆದ್ರೆ ಮುನ್ನೂರು ಹೆಸರುಗಳಿರೋ ತ್ರಿಶತಿ ಇದೆಯಲ್ಲ, ಅದು ತುಂಬಾ ರಹಸ್ಯಮಯ. ಅದು ಪಂಚದಶಿ ಮಂತ್ರವನ್ನೇ ನೇರವಾಗಿ ವಿಶ್ಲೇಷಿಸುತ್ತೆ. ಹಾಗಾಗಿ ಅದಕ್ಕೆ ಸಾಮಾನ್ಯವಾಗಿ ಗುರುವಿನಿಂದ ದೀಕ್ಷೆಯ ಅವಶ್ಯಕತೆ ಇರುತ್ತೆ. ಈ ಎಲ್ಲ ಗಹನವಾದ ಜ್ಞಾನ ನಮ್ಮ ದೈನಂದಿನ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? ಈ ಆಧ್ಯಾತ್ಮಿಕ ಅಭ್ಯಾಸದಿಂದ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವೆಲ್ಲ ಅದ್ಭುತ ಬದಲಾವಣೆಗಳಾಗ್ತವೆ, ಈಗ ಅದನ್ನ ನೋಡೋಣ. ಸಹಸ್ರನಾಮದ ವಿಶೇಷತೆ ಏನು ಅಂದ್ರೆ, ಇದು ಭೋಗ ಮತ್ತು ಮೋಕ್ಷ ಎರಡೂ ಕೊಡುತ್ತೆ. ಅಂದ್ರೆ ಇದು ಬರೀ ವೈರಾಗ್ಯದ ದಾರಿಯಲ್ಲ. ಇದು ನಮ್ಮ ಭೌತಿಕ ಜೀವನದಲ್ಲಿ ಸಾಮರಸ್ಯ, ಸಮೃದ್ಧಿ, ಸ್ಥಿರತೆಯನ್ನ ತರುವುದರ ಜೊತೆಗೆ ಆಧ್ಯಾತ್ಮಿಕವಾಗಿ ಮುಕ್ತಿ ಮತ್ತು ಆಂತರಿಕ ಸ್ಪಷ್ಟತೆಯನ್ನೂ ಕರುಣಿಸುತ್ತೆ. ಜೀವನವನ್ನ ಬಿಟ್ಟು ಓಡೋದಲ್ಲ, ಜೀವನದಲ್ಲೇ ದೈವತ್ವವನ್ನ ಕಾಣೋ ದಾರಿ ಇದು. ಇದರ ಪಠಣ ಒಂದು ರೀತಿ ವೈಬ್ರೇಷನಲ್ ಆಲ್ಕಮಿ ಥರ ಕೆಲಸ ಮಾಡುತ್ತೆ. ಇದರ ಲಯಬದ್ಧ ಕಂಪನಗಳು ನಾವು ಜನ್ಮ ಜನ್ಮಗಳಿಂದ ಹೊತ್ತು ತಂದಿರೋ ಕರ್ಮಗಳನ್ನ ಶುದ್ಧ ಮಾಡುತ್ತೆ. ಇವತ್ತಿನ ಸೈನ್ಸ್ ಭಾಷೆಯಲ್ಲಿ ಹೇಳೋದಾದ್ರೆ, ಇದು ನಮ್ಮ ಮೆದುಳನ್ನ ರೀವೈರ್ ಮಾಡುತ್ತೆ, ಗ್ರಹಿಕೆ, ಸ್ಮರಣೆ ಮತ್ತು ಅರಿವನ್ನ ಚುರುಕುಗೊಳಿಸುತ್ತೆ. ಅಷ್ಟೇ ಅಲ್ಲ, ನರವ್ಯೂಹವನ್ನ ಶಾಂತಗೊಳಿಸಿ ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡುತ್ತೆ. ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ರೆ, ಇದರ ರಿದ್ಮಿಕ್ ಚಾಂಟಿಂಗ್ ಇದೆಯಲ್ಲ, ಆ ಸೌಂಡ್ ವೈಬ್ರೇಷನ್ಸ್ ನಮ್ಮ ನರ್ವಸ್ ಸಿಸ್ಟಮನ್ನ ಕೂಲ್ ಮಾಡುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮ್ಮ ಬ್ರೈನ್ನಲ್ಲಿ ಪಾಸಿಟಿವ್ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಅಕ್ಷರಶಃ ನಮ್ಮ ಬ್ರೇನನ್ನೇ ಪಾಸಿಟಿವ್ ಆಗಿ ರೀವೈರ್ ಮಾಡೋ ಶಕ್ತಿ ಇದಕ್ಕಿದೆ.
ಇಷ್ಟೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಖಂಡಿತ ಬರುತ್ತೆ. ಇಷ್ಟು ಪವರ್ಫುಲ್ ಆಗಿರೋ ಇದನ್ನ ಪಠಿಸಕ್ಕೆ ಯಾರು ಅರ್ಹರು? ದೀಕ್ಷೆ ಬೇಕೇ ಬೇಕಾ? ಇದು ತುಂಬಾ ಜನ ಕೇಳೋ ಪ್ರಶ್ನೆ. ನೋಡಿ, ಇದರಲ್ಲಿ ಎರಡು ಅಭಿಪ್ರಾಯಗಳಿವೆ. ಒಂದು, ಕಠಿಣ ಸಂಪ್ರದಾಯದ ಪ್ರಕಾರ ಇದು ಮಂತ್ರಮಾಲ ಆಗಿರೋದ್ರಿಂದ ಶ್ರೀವಿದ್ಯಾ ದೀಕ್ಷೆ ಇದ್ರಷ್ಟೇ ಮಂತ್ರವಾಗಿ ಜಪಿಸ್ಬೋದು ಅಂತಾರೆ. ಆದರೆ ಇನ್ನೊಂದು ಹೆಚ್ಚು ಪ್ರಚಲಿತದಲ್ಲಿರೋ ಅಭಿಪ್ರಾಯ ಏನು ಅಂದ್ರೆ, ಇದನ್ನ ಭಕ್ತಿಯಿಂದ ಸ್ತೋತ್ರದ ರೂಪದಲ್ಲಿ ಪಠಿಸೋಕೆ ಯಾವುದೇ ದೀಕ್ಷೆ ಬೇಕಾಗಿಲ್ಲ. ಶ್ರದ್ಧೆ, ಭಕ್ತಿ ಅದೇ ದೊಡ್ಡ ಅರ್ಹತೆ. ಇನ್ನೊಂದು ಅದ್ಭುತವಾದ ನಂಬಿಕೆ ಇದೆ. ಏನಂದ್ರೆ, ದೇವಿಯ ಅನುಗ್ರಹ ಇಲ್ಲದೆ ಯಾರೊಬ್ಬರಿಗೂ ಈ ಸಹಸ್ರನಾಮವನ್ನು ಕೇಳುವ ಯೋಗವಾಗಲಿ ಪಠಿಸುವ ಮನಸ್ಸಾಗಲಿ ಬರುವುದಿಲ್ಲವಂತೆ. ಹಾಗಾಗಿ ಈಗ ಈ ವಿಷಯವನ್ನು ಕೇಳಿಸ್ಕೊಳ್ತಿದ್ದೀರಿ ಅಂದ್ರೆ ಅದು ಕೂಡ ಒಂದು ರೀತಿ ದೈವಿಕ ಅನುಗ್ರಹದ ಸಂಕೇತವೇ ಸರಿ. ಶ್ರೀವಿದ್ಯಾ ಮಾರ್ಗದಲ್ಲಿ ಗುರುಭಕ್ತಿ ಅನ್ನೋದು ತುಂಬಾನೇ ಮುಖ್ಯ. ಯಾಕಂದ್ರೆ ಈ ಪಠಣದಿಂದ ನಮ್ಮ ಆಳದಲ್ಲಿರೋ ಕರ್ಮಗಳು ಕರ್ಗೋಕೆ ಶುರುವಾದಾಗ ಎಷ್ಟೋ ಮಾನಸಿಕ, ಭಾವನಾತ್ಮಕ ಏರುಪೇರುಗಳ ಆಗಬಹುದು. ಆ ಸಮಯದಲ್ಲಿ ಗುರುವಿನ ಶಕ್ತಿ ಮತ್ತು ಮಾರ್ಗದರ್ಶನ ಒಂದು ರಕ್ಷಾಕವಚದ ಹಾಗೆ ನಮ್ಮನ್ನ ಕಾಪಾಡುತ್ತೆ. ಆಳವಾದ ಸಾಧನೆಗೆ ಒಬ್ಬ ಸಮರ್ಥ ಗುರು ಇರ್ಲೇಬೇಕು. ಮತ್ತು ಕೊನೆಗೆ ಸಾವಿರನೇ ಹೆಸರು ಲಲಿತಾಂಬಿಕಾ. ಇದು ಲಲಿತಾ ಅಂದ್ರೆ ಲೀಲಾಮಯಿ, ಆಟವಾಡುವವಳು, ಮತ್ತು ಅಂಬಿಕಾ ಅಂದ್ರೆ ಜಗನ್ಮಾತೆ. ಎರಡೂ ಪದಗಳನ್ನ ಒಂದುಗೂಡಿಸುತ್ತೆ. ಇದರ ಅರ್ಥ ಈ ಇಡೀ ಸೃಷ್ಟಿ ಆ ಜಗನ್ಮಾತೆಯ ಒಂದು ಸುಂದರವಾದ ಲೀಲೆ. ಸಾವಿರ ನಾಮಗಳ ಈ ಪಯಣ ಆ ಲೀಲಾಮಯಿ ತಾಯಿಯಲ್ಲಿ ವಿಲೀನ ಆಗೋದನ್ನ ಇದು ಸೂಚಿಸುತ್ತೆ. ಎಂಥ ಪರಿಪೂರ್ಣವಾದ ಸಮಾಪ್ತಿಯಲ್ವಾ? ಕೊನೆಯದಾಗಿ ಒಂದು ಪ್ರಶ್ನೆ ನಿಮ್ಮ ಚಿಂತನೆಗೆ. ಈ ಜ್ಞಾನದ ಹಾದಿಯಲ್ಲಿ ಸಾಧಕ ಈ ಸ್ತೋತ್ರವನ್ನ ಆರಿಸ್ಕೊಳ್ತಾನ, ಅಥವಾ ಆ ಮಹಾಶಕ್ತಿಯೇ ಕರುಣೆ ತೋರಿ ತನ್ನ ಸಾಧಕನನ್ನ ತಾನೇ ಆರಿಸ್ಕೊಳ್ತಾಳಾ? ಇದರ ಬಗ್ಗೆ ಯೋಚನೆ ಮಾಡಿ. ನಮಸ್ಕಾರ.